ಸಾಟಿ ಇಲ್ಲ, ಸಾಟಿ ಇಲ್ಲ MDH Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
MDH Kashmiri ಕೆಂಪು ಮೆಣಸಿನ ಪೌಡರ್.
MDH.
ಹೀಗೆ ದೆಹಲಿ ಸ್ಫೋಟ ಪ್ರಕರಣದ ತನಿಖೆ ಚುರುಕುಗೊಂಡಿದೆ. ಎಲ್ಲ ಆಯಾಮಗಳಲ್ಲೂ ಕೂಡ ತನಿಖೆಯನ್ನ ನಡೆಸಲಾಗ್ತಾ ಇದೆ. ಸ್ಫೋಟಗೊಂಡ ಕಾರ್ನಲ್ಲಿದ್ದಂತ ಉಮರ್ನ ಸುತ್ತ ಹಲವು ಅನುಮಾನಗಳು ಹುಟ್ಕೊಳ್ತಾ ಇದೆ. ಸ್ಫೋಟಕ್ಕೂ ಮುನ್ನ ಈ ಕ್ರಿಮಿಗಳು ಏನೇನ್ ಮಾಡಿದ್ರು, ಅವರ ಓಡಾಟ ಎಲ್ಲೆಲ್ಲಿತ್ತು, ಫರೀದಾಬಾದ್ ಟು ದೆಹಲಿಗಿರುವಂತ ನಂಟೇನು, ಇದಕ್ಕೆ ಸಂಬಂಧಪಟ್ಟ ಹಾಗೆ ಎನ್ಐಎ ಅಧಿಕಾರಿಗಳು ಇನ್ವೆಸ್ಟಿಗೇಷನ್ ಮುಂದುವರಿಸಿದ್ದಾರೆ.
ಎರಡು ಕಾರು, ಕೆಜಿ ಗಟ್ಟಲೆ ಸ್ಫೋಟಕ, 11 ಗಂಟೆಗಳ ಸುತ್ತಾಟ. ಕೆಂಪುಕೋಟೆ, ಕಾನಾಟ್ ಪ್ಲೇಸ್, ಚಾಂದಿನಿ ಚೌಕ್. ಕೊನೆಯ ಆ 3 ಗಂಟೆಗಳು ಗೊಂದಲ, ಚಡಪಡಿಕೆ, ಭಯಕ್ಕೆ ಬಿದ್ದಿದ್ದ ಉಗ್ರ ಉಮರ್ ಕಾರು ಸ್ಫೋಟಿಸಿಯೇ ಬಿಟ್ಟಿದ್ದ. ಅದಕ್ಕೂ ಮುನ್ನ ಆತನ ಓಡಾಟ ಹಲವು ಸಂಶಯಗಳನ್ನೇ ಹುಟ್ಟಾಕಿದೆ. ಸ್ಫೋಟಕ್ಕೂ ಮುನ್ನ ಅರ್ಧ ದೆಹಲಿ ಸುತ್ತಾಡಿದ್ದ ಉಗ್ರ ಉಮರ್. ಕಾರಿನಲ್ಲಿ 80 ಕೆಜಿ ಸ್ಫೋಟಕ, ಜನರಿಲ್ಲದೆ ರಕ್ತ ಪಿಪಾಸು ಕಕ್ಕಾಬಿಕ್ಕಿ. 3 ಗಂಟೆ ಪಾರ್ಕಿಂಗ್, 2 ಕಾರು, ಕೆಂಪು ಕೋಟೆಯೇ ಟಾರ್ಗೆಟ್. ದೆಹಲಿ ಕಾರು ಸ್ಫೋಟಕ್ಕೆ ಉಗ್ರ ಉಮರ್ ಮಾಡಿದ್ದ ಸಂಚು ಅಂತಿಂಥದ್ದಲ್ಲ. ಅದ್ಯಾವಾಗ ಟನ್ಗಟ್ಟಲೆ ಸ್ಫೋಟಕ ಪತ್ತೆಯಾಗಿ ಪೊಲೀಸರು ಅಲರ್ಟ್ ಆಗ್ತಾರೋ, ಡಾಕ್ಟರ್ ಉಮರ್ ತನಗೆ ವಹಿಸಿದ್ದ ಘನಂದಾರಿ ಕೆಲಸ ಜಾರಿಗೊಳಿಸೋಕೆ ಮುಂದಾಗಿದ್ದ ಎನ್ನಲಾಗಿದೆ. ಹೀಗೆ ಫರೀದಾಬಾದ್ನಿಂದ ದೆಹಲಿಯತ್ತ i20 ಕಾರ್ನಲ್ಲಿ ತೆರಳಿದ್ದ ಉಮರ್ ನೇರವಾಗಿ ಕೆಂಪುಕೋಟೆ ಬಳಿ ತೆರಳಿರ್ಲಿಲ್ಲ. ಅದಕ್ಕೂ ನವೆಂಬರ್ 10ರಂದು ಬೆಳಗ್ಗೆ 8 ಗಂಟೆಗೆ ದೆಹಲಿ ಪ್ರವೇಶಿಸಿದ್ರು. ಬರೋಬ್ಬರಿ 11 ಗಂಟೆಗಳ ಬಳಿಕ, ಅಂದ್ರೆ ಅವತ್ತು ಸಂಜೆ 7 ಗಂಟೆ ಸುಮಾರಿಗೆ ಕೆಂಪುಕೋಟೆ ಬಳಿ ಕಾರನ್ನ ಸ್ಫೋಟಿಸಿದ್ದಾನೆ. ಅಂದಹಾಗೆ ದೆಹಲಿಗೆ ಎಂಟ್ರಿಯಾದ ಡಾಕ್ಟರ್ ಉಮರ್ ಅಷ್ಟು ಹೊತ್ತು ಏನ್ ಮಾಡ್ತಿದ್ದ ಅನ್ನೋದೇ ಅನುಮಾನಕ್ಕೆ ಕಾರಣವಾಗಿದೆ. ಅನುಮಾನ ನಂಬರ್ 1, 3 ಗಂಟೆ ಕಾರ್ ಪಾರ್ಕಿಂಗ್ ಮಾಡಿದ್ಯಾಕೆ ಉಮರ್? ದೆಹಲಿ ಸ್ಫೋಟದ ಬಗ್ಗೆ ಮೊದಲ ಅನುಮಾನ ಏನಂದ್ರೆ, ಅರ್ಧ ದೆಹಲಿ ಸುತ್ತಾಡ್ಕೊಂಡು ಬಂದಿದ್ದ ಉಗ್ರ ಡಾಕ್ಟರ್ ಉಮರ್ 3 ಗಂಟೆಗಳ ಕಾಲ ಪಾರ್ಕಿಂಗ್ ನಲ್ಲೇ ಕಳೆದಿದ್ದ. ಕಾರು ಸ್ಫೋಟಿಸೋದಕ್ಕೆ ಮೇಲಿನಿಂದ ಆದೇಶಕ್ಕಾಗಿ ಕಾಯ್ತಾ ಇದ್ನ, ಕೆಂಪುಕೋಟೆಯಲ್ಲಿ ಜನ ಸೇರ್ಲಿ ಅಂತ ಕಾಯ್ತಾ ಇದ್ನ, ಯಾರ್ಯಾರ ಜೊತೆ ಕೊನೆಯದಾಗಿ ಮಾತನಾಡಿದ್ದ ಅನ್ನೋ ಆಯಾಮದಲ್ಲೂ ತನಿಖೆ ನಡೀತಾ ಇದೆ. ಅನುಮಾನ ನಂಬರ್ 2, ಕೆಂಪುಕೋಟೆ ಪಾರ್ಕಿಂಗ್ ಲಾಟ್ನಲ್ಲಿ ಕಾರ್ ನಿಲ್ಲಿಸುವ ಪ್ಲಾನ್ ಇತ್ತ. ದಾಳಿಯ ವೇಳೆ ಅತಿ ಹೆಚ್ಚು ಜನರನ್ನ ಸಾಯಿಸಬೇಕು ಅನ್ನೋದು ಡಾಕ್ಟರ್ ಉಮರ್ನ ಪ್ಲಾನ್ ಇದ್ದಿರಬಹುದೇನೋ. ಹೀಗಾಗಿ ಜನನಿಬಿಡ ಪ್ರದೇಶವನ್ನೇ ಹುಡುಕಿಕೊಂಡು ಉಮರ್ ಹೊರಟಿದ್ದ. ಹೀಗೆ ಹೋದವನು ಕೆಂಪುಕೋಟೆಯ ಪಾರ್ಕಿಂಗ್ ಲಾಟ್ಗೆ ನುಗ್ಗಿದ್ದ. ಆದ್ರೆ ಪ್ರತಿ ಸೋಮವಾರ ಕೆಂಪುಕೋಟೆಗೆ ರಜಾ ದಿನವಾದ ಕಾರಣದಿಂದಾಗಿ ಪ್ರವಾಸಿಗರು ಯಾರೂ ಇರ್ಲಿಲ್ಲ. ಹೀಗಾಗಿ ಅಲ್ಲಿಂದ ಹೊರ ಬಂದಿದ್ನಾ ಅನ್ನೋ ನಿಟ್ಟಿನಲ್ಲೂ ತನಿಖೆ ನಡೀತಾ ಇದೆ.
ಅನುಮಾನ ನಂಬರ್ 3, ನವೆಂಬರ್ 9ರ ರಾತ್ರಿ 2:30ರವರೆಗೂ ಸುತ್ತಾಡಿದ್ಯಾಕೆ? ಕಾರು ಸ್ಫೋಟದ ಹಿಂದಿನ ದಿನ ಅಂದ್ರೆ ನವೆಂಬರ್ 9ರ ಮಧ್ಯರಾತ್ರಿ ಶಂಕಿತ ಉಗ್ರ ಉಮರ್ ದೆಹಲಿಯ ಹಲವು ಏರಿಯಾಗಳನ್ನ ಸುತ್ತಾಡಿದ್ದ. ಕೆಂಪುಕೋಟೆ, ಕಾನಾಟ್ ಪ್ಲೇಸ್, ಅಶೋಕ್ ವಿಹಾರ್ ಸೇರಿದಂತೆ ಹಲವು ಪ್ರದೇಶಗಳಿಗೆ ಕಾರ್ನಲ್ಲಿ ಓಡಾಡಿದ್ದು ಯಾಕೆ ಅನ್ನೋದು ಅನುಮಾನಕ್ಕೆ ಕಾರಣ ಆಗಿದೆ. ಅನುಮಾನ ನಂಬರ್ 4, i20 ಕಾರಿನ ಜೊತೆ ಇಕೋಸ್ಪೋರ್ಟ್ ಕಾರು ಓಡಾಟ. ನಿನ್ನೆವರೆಗೂ i20 ಕಾರನ್ನ ಮಾತ್ರ ಸ್ಫೋಟಕ್ಕೆ ಬಳಕೆ ಮಾಡಲಾಗಿತ್ತು ಅಂತ ಅಂದ್ಕೊಳ್ಳಲಾಗಿತ್ತು. ಆದ್ರೆ ಮತ್ತಷ್ಟು ಸಿಸಿಟಿವಿ ದೃಶ್ಯ ಹೊರಬರ್ತಾ ಇದ್ದಾಗೆ ಮತ್ತೊಂದು ಕಾರನ್ನ ಬಳಸಲಾಗಿರುವ ಬಗ್ಗೆ ಸಂಶಯ ಮೂಡಿದೆ. ಹೀಗಾಗಿ ತನಿಖಾಧಿಕಾರಿಗಳು ಕೆಂಪು ಬಣ್ಣದ ಫೋರ್ಡ್ ಇಕೋಸ್ಪೋರ್ಟ್ ಕಾರ್ನ ಬೆನ್ನು ಬಿದ್ದಿದ್ದಾರೆ. DL 10 CK 0458 ನಂಬರ್ನ ಫೋರ್ಡ್ ಕಾರು ಉಗ್ರ ಉಮರ್ ಹೆಸರಿನಲ್ಲೇ ರಿಜಿಸ್ಟರ್ ಆಗಿದೆ. ಖಂಡವಾಲಿ ಗ್ರಾಮದಲ್ಲಿ ಕಾರ್ ಪತ್ತೆಯಾಗಿದ್ದು ಹರಿಯಾಣ ಪೊಲೀಸರು ಸೀಸ್ ಮಾಡಿದ್ದಾರೆ. ಅನುಮಾನ ನಂಬರ್ 5, ಇಕೋಸ್ಪೋರ್ಟ್ ಕಾರ್ನಲ್ಲಿ ಇದ್ದ ಉಗ್ರಗಾಮಿಗಳು ಯಾರು? ಕೆಂಪು ಬಣ್ಣದ ಫೋರ್ಡ್ ಕಾರಿನ ಬೆನ್ನು ಬಿದ್ದಿರುವ ತನಿಖಾ ತಂಡ ದುಷ್ಕೃತ್ಯದ ವೇಳೆ ಆ ಕಾರ್ನಲ್ಲಿ ಯಾರ್ಯಾರಿದ್ರು, ಸ್ಫೋಟಕ್ಕೂ ಮುನ್ನ ಎಲ್ಲಿಗೆ ಎಸ್ಕೇಪ್ ಆಗಿರಬಹುದು ಅಂತ ತನಿಖೆ ಕೈಗೊಂಡಿದ್ದಾರೆ. ಸ್ಫೋಟದ ಬೆನ್ನಲ್ಲೇ ಇನ್ನೊಂದು ಕಾರು ನಾಪತ್ತೆಯಾಗಿರೋದು ಮತ್ತಷ್ಟು ಆತಂಕಕ್ಕೂ ಕಾರಣ ಆಗಿದೆ. ಅನುಮಾನ ನಂಬರ್ 6, ಟಾರ್ಗೆಟ್ಗೂ ಮುನ್ನವೇ ಬ್ಲಾಸ್ಟ್. ಕಾರ್ನಲ್ಲಿ ಅಮೋನಿಯಂ ನೈಟ್ರೇಟ್ ಇಟ್ಕೊಂಡಿದ್ದ ಉಮರ್ ಟಾರ್ಗೆಟ್ ಮುಟ್ಟುವ ಮುನ್ನವೇ ಬ್ಲಾಸ್ಟ್ ಆಗಿರೋ ಶಂಕೆ ಇದೆ. ಯಾಕಂದ್ರೆ ಕೆಂಪುಕೋಟೆ ಬಳಿ ಜೈನ ದೇವಾಲಯ, ಗೌರಿಶಂಕರ ದೇವಾಲಯ ಇದೆ ಅನ್ನೋದು ಆತನ ಟಾರ್ಗೆಟ್ ಆಗಿತ್ತಾ? ಈ ಟಾರ್ಗೆಟ್ ರೀಚ್ ಆಗುವ ಮುನ್ನವೇ ಆಕಸ್ಮಿಕವಾಗಿ ಬ್ಲಾಸ್ಟ್ ಆಯ್ತಾ, ಅಥವಾ ಆತನೇ ಕಾರ್ನಲ್ಲಿ ಸ್ಫೋಟಿಸಿಕೊಂಡ ಅನ್ನೋ ಡೌಟ್ ಶುರುವಾಗಿದೆ. ಸದ್ಯ ಸ್ಫೋಟವಾದ ಸ್ಥಳದಲ್ಲಿ 42 ಸ್ಯಾಂಪಲ್ಗಳನ್ನ ಸಂಗ್ರಹಿಸಲಾಗಿದೆ. ಅಮೋನಿಯಂ ನೈಟ್ರೇಟ್ ಸೇರಿ ಸ್ಫೋಟದ ಸ್ಥಳದಲ್ಲಿ 2 ಲೈವ್ ಕಾರ್ಟ್ರಿಡ್ಜ್ಗಳು ಪತ್ತೆಯಾಗಿದೆ. ಕಾರ್ನ ಬಿಡಿ ಭಾಗಗಳು, ಟೈರ್ನ ಅವಶೇಷ, chassis, CNG cylinder, bonnet cover ವಶಕ್ಕೆ ಪಡೆಯಲಾಗಿದೆ. ಸದ್ಯ ದೆಹಲಿ ಸ್ಫೋಟದ ತನಿಖೆಗೆ ಹೊಸ ತಂಡ ರಚನೆಯಾಗಿದೆ. 10 ಸದಸ್ಯರನ್ನ ಒಳಗೊಂಡ ತಂಡ ಎಲ್ಲ ಆಯಾಮದಲ್ಲೂ ತನಿಖೆ ನಡೆಸ್ತಾ ಇದೆ. ಹರೀಶ್ ಜೊತೆ ಮಹೇಶ್, TV9, ನವದೆಹಲಿ.
MDH ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
MDH, MDH.